ನಮ್ಮ ಸಚಿವರಾದ ಮೀನುಗಾರಿಗೆ ಸಚಿವರಾದಂತಹ ಮಂಕಾಳ್ ಮಂಕಾಳ ವೈದ್ಯನಿಗೆ ಹೇಳೋದು ಮಾತು ಅವ್ನು ಹೇಳೋದ ದೇವಸ್ಥಾನಕ್ಕೆ ಬಂದಿದ್ದ ಓಟ್ ಓಟ್ ಹಾಕೋ ಮುಂಚೆ ದೇವಸ್ಥಾನಕ್ಕೆ ಬಂದ್ಕೊಂಡು ಹೇಳೋದ ಮತ್ತೆ ನೀವೆಲ್ಲರೂ ಓಟ್ ಹಾಕಿ ನಿಮ್ಮ ನಾನು ಈ ಕೋರ್ಟ್ ಬಂದರಿಗೆ ಎಂತ ನಿಮಗೆ ಕೋರ್ಟ್ ಬಂದರ್ ಆಗದೆ ಇದ್ದಂಗೆ ನಾನು ನೋಡ್ಕೊಳ್ತೀನಿ ಅಂತ ಹೇಳೋಗಿದ್ದ ಅವನ್ ಮಾತು ಹೇಳ್ಕೊಂಡು ಹೋಗಿದ್ದ ಈಗೆಲ್ಲ ಹೋದ ಸರ್ ಮೀನುಗಾರರಿಗೆ ಜೈಲಿಗೆ ಹಾಕಿದ್ದಾರೆ ಅವ್ನಿಗೆ ಬಂದ್ಕೊಂಡಿಲ್ಲ ಅಂತ ನೋಡ್ಕೊಂಡು ಹೋದ ಅವ್ನು ಹೇಳಿದ್ ಮಾತು ಉಳಿಸ್ಕೊಂಡ್ ಎಲ್ಲಿ ಎಲ್ಲಿ ಬಂದ ನಮ್ಮ ಈಗ ಮೀನುಗಾರರಿಗೆ ಯಾರು ಪ್ರೊಟೆಕ್ಷನ್ ಕೊಡುದು ಪೊಲೀಸರಿಗೆ ಕಂಪ್ನಿಯವರಿಗೆ ಪೊಲೀಸ್ ಪ್ರೊಟೆಕ್ಷನ್ ಇದ್ದಾರೆ ಅಧಿಕಾರಿಗಳು ಪ್ರೊಟೆಕ್ಷನ್ ಇದ್ದಾರೆ ಮತ್ತೆ ಡಿ ಸಿ ಅವರು ಅವರಿಗೂ ಪ್ರೊಟೆಕ್ಷನ್ ಇದ್ದಾರೆ ಮೀನುಗಾರರಿಗೆ ಯಾರು ಪ್ರೊಟೆಕ್ಷನ್ ಇದಾರೆ ಮೀನುಗಾರರಿಗೆ ಪ್ರೊಟೆಕ್ಷನ್ ಇಲ್ಲ ಮೀನುಗಾರರು ಎಲ್ಲಿ ಹೋಗೋದು ಸರ್ ಮಕ್ಕಳು ಇದೆ ಹೌದು ಇಲ್ಲಾದ್ರೆ ನಮ್ಮನ್ನು ಸಾಯಿಸಿಬಿಡಿ ನಾವು ಸಲ ಹೋಗ್ತೀವಿ ಸರ್ ಒಂದ್ ಒಬ್ರು ಆ ಕಡೆ ಒಬ್ರು ಈ ಕಡೆ ಎಲ್ಲೂ ಎಲ್ಲೂ ಎಲ್ಲ ಒಂದ್ ಕಡೆ ಎಲ್ಲರಿಗೂ ಒಂದೇ ಸಲ ದಯಾಮ ಕೊಡಿಸಿ ನಮಗೆ ರಾಷ್ಟ್ರಪತಿಗಳಿಂದ ದಯಾಮಣ್ಣವನ್ನ ಕೊಡಿಸಿ ಅವ್ರು ಹೇಳ್ಕೊಂಡು ಹೋಗುದು ಮತ್ತೆ ಬಂದಿದ್ದಾರೆ ನೈನ್ ತರ್ಟಿ ಆಗಿದೆ ಅವರು ಬರುವಾಗ ಬಂದ್ಕೊಂಡು ಅವ್ರು ಹೇಳ್ತಾರೆ ಅವ್ರ ಹತ್ರ ಎರಡೇ ಯುದ್ಧ ಮಹಾಯುದ್ಧ ಅಂದ್ರೆ ಅವ್ರ ಇರುವಂತ ಎರಡು ಶಸ್ತ್ರ ಅಂದ್ರೆ ಒಂದು ಒನ್ ಫೋರ್ಟಿ ಒನ್ ಒಂದು ಒನ್ ಫೋರ್ಟಿ ಸೆವರ್ ಸೆಕ್ಷನ್ ಸರ್ ಮತ್ತೊಂದು ಒನ್ ಸಿಕ್ಸ್ಟಿ ಹಾಕಿದ್ದಾರೆ ಬೆಳಿಗ್ಗೆ ಒನ್ ಸಿಕ್ಸ್ಟಿ ತ್ರೀ ಸೆಕ್ಷನ್ ಆಗಿದ್ದಾರೆ ಅವರು ಸೆಕ್ಷನ್ ಅವ್ರ ಲಾಠಿ ಅವ್ರ ಹಗ್ಗ ಎಲ್ಲದು ಅವ್ರ್ ಅವ್ರ ಯುದ್ಧ ಸರ್ ನಮ್ಗೆ ಎಂತ ಮಾಡ್ಲಿಕ್ಕೆ ಗೊತ್ತಿಲ್ಲ ಸರ್ ಮತ್ತೆ ಈಗ ನಾವು ಇಷ್ಟೊಂದು ಹೋರಾಟ ಮಾಡ್ತಿದ್ದೀವಿ ಯಾರು ಒಂದು ಸಲ ಒಂದು ನಮ್ಮ ಊರಿಗೆ ಬಂದು ನಿಮ್ಗೆ ಈ ತರ ಆಗ್ತಿದೆ ಅಂತ ಯಾವ ಎಮ್ ಎಲ್ ಎ ಅಧಿಕಾರಿ ಬಂದಿದ್ದಾರೆ ಸರ್ ಅದು ಒಂದೇ ಮಾತಾಡುದು ಮಾಡ್ತೀನಿ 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 ಅಂತ ಯಾವ ನಾಲ್ಕು ವರ್ಷ ಆಯ್ತು ಅವ್ನು ಮಾಡ್ತೀನಿ ನಾವು ರಕ್ಷಣೆ ಕೊಡ್ತೀವಿ ನಿಮಗೆ ಅಂತ ಹೇಳಿ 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 ನಾಲ್ಕು ವರ್ಷ ಆಯ್ತು ಈಗ ಈಗ ಮೀನುಗಾರರು ಬೀದಿ ಬಾಲಾಗಿದ್ದಾರೆ ಇನ್ನೂವರೆಗೆ ಅವನಿಗೆ ಎಚ್ಚರ ಆಗಲಿಲ್ಲ ಅವನು ಎಲ್ಲಿ ಕೂತಿದಾನೋ ಎಂತ ಏನೋ ಬಂದುಕೊಂಡು ಇಲ್ಲಿ ಒಂದು ನೋಡ್ಕೊಂಡು ಎಂತಾದ್ರು ಎಂತಾದ್ರು ಹೇಳುವಂದ್ರೆ ಅವನು ಇಲ್ಲ ಇವತ್ತು ಮೀನುಗಾರರು ಎಲ್ಲರೂ ಹೋದ್ರು ಅವನು ಯಾವಾಗ ಮೀನುಗಾರಿಕೆ ಸಚಿವ ಅಲ್ಲ ಅವನು ಅವನೆಲ್ಲ ಹೇಳ್ಕೊಂಡ್ ಮಾತೆಂತ ಅವನು ಬರ್ತೇ ನಿಮ್ಮೊಟ್ಟಿಗಿರ್ತೆ ನಾನಿರ್ತೆ ಇವನ್ ಇರ್ತೇ ಇವ್ರು ಇರ್ತಾರೆ ಬರ್ತ್ರು ಅಂತ ಹೇಳ್ಕೊಂಡು ಇವತ್ತು ಬಂದ ಇವ್ರೆಲ್ಲ ಎಲ್ಲಾ ಮೀನುಗಾರಿಕೆ ಎಲ್ಲಾ ಮೀನುಗಾರರಿಗೆ ಕರ್ಕೊಂಡು ಹೋದ್ರು ಸರಿ ಅವನು ಬರ್ಲಿಲ್ಲ ನೀವು ಓಟ್ ಹಾಕ್ಸುವಾಗ ಮಾತ್ರ ಮೀನುಗಾರ ಬೇಕು ಬಾಕಿ ಟೈಮ್ ಮೀನುಗಾರರಲ್ಲಿ ಸತ್ತು ಹೋಗ್ತಾರೆ ನಿಮ್ ಬಾಲಿಗೆ ನೋಡು ಈ ವಿಡಿಯೋ ನೋಡು ಮೀನುಗಾರರು ಎಷ್ಟು ಜನ ಕರ್ಕೊಂಡು ಹೋಗಿದ್ದಾರೆ ನೋಡು ಅವರೆಲ್ಲ ನಾಲ್ಕು ಗಂಟೆ ಒಳಗಡೆ ಇರ್ಬೇಕು ಊರಲ್ಲಿ ಊರಲ್ಲಿ ಸೇರಿಸಬೇಕು ಇಲ್ಲ ಅಂದ್ರೆ ಪ್ರಾಣ ಹೋಗುದು ಸರ್ ಇವತ್ತು ಈ ನನ್ನ ಈ ಸಾವಿಗೆ ಈಗ ನಾನು ಸಮುದ್ರಕ್ಕೆ ಹೋಗಿ ನಾಲ್ಕು ಗಂಟೆ ಒಳಗಡೆ ಯಾರಾದ್ರೂ ಬರ್ಲಿಲ್ಲ ಆದ್ರೆ ನನಗ ನಾನು ನಾನು ಸತ್ತೋದ್ರೆ ಇವತ್ತು ಮಾತ್ರ ನನ್ನ ಸಚಿವರೇ ಕಾರಣ ಅಂತ ನಾನು ಬರೆದಿಟ್ಟು ಸಾಯ್ತೀನಿ ಸರ್ ಇವತ್ತು ಬರೆದಿಟ್ಟು ನನ್ನ ಊರಿ ಬಿಂದು ಬಿಟ್ಟರೆ ಮತ್ತೆ ನನ್ನ ಮೀನುಗಾರಿಗೆ ಯಾರ್ಯಾರಿಗೆ ಕರ್ಕೊಂಡು ಹೋಗಿದ್ರು ದಯವಿಟ್ಟು ಅವರನ್ನ ನಮ್ಮ ಊರಿಗೆ ಸೇರಿಸಿ ಮತ್ತೆ ನಮ್ಮ ಊರನ್ನ ನಮ್ಮ ಊರನ್ನ ಉಳಿಸ್ಕೊಡಿ ದಯವಿಟ್ಟು ಹೇಳಿದ್ ಒಂದೇ ನಮ್ಮ ಊರನ್ನ ಉಳಿಸ್ಕೊಡಿ